ಸರ್ಕಾರದ ಸೌಲಭ್ಯಗಳ ಸದುಪಯೋಗಕ್ಕೆ ಮುರಳೀಧರ್ ಶಂಕರ್ ಬಡಿಗೇರ್ ಕರೆ. ಬೆಳಗಾವಿ ಜಿಲ್ಲೆಯ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿಗೆ ತಾವು ಹಗಲಿರುಳು ಶ್ರಮಿಸುವುದಾಗಿ ಹೇಳಿದ ಮುರಳೀಧರ್ ಶಂಕರ್ ಬಡಿಗೇರ್, ಸರ್ಕಾರದ ಸೌಲಭ್ಯಗಳ ಸದುಪಯೋಗಕ್ಕೆ ತಮ್ಮ ಸಮಾಜ ಬಳಸಿಕೊಳ್ಳುವಂತೆ ಕರೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲಾ ವಿಶ್ವಕರ್ಮ ಸಮಾಜದ ನಾಮನಿರ್ದೇಶಕರಾಗಿ ಆಯ್ಕೆಯಾದ ಪ್ರಯುಕ್ತ ಘಟಪ್ರಭಾದಲ್ಲಿ ಇಂದು ಡಾಕ್ಟರ್ ರಾಘವೇಂದ್ರ ಜಿ ಪತ್ತಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕನ್ನಡ ಸೇನೆ ಕರ್ನಾಟಕ ಗೋಕಾಕ್ ತಾಲೂಕು ಘಟಕದವರು ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ, ಜಿಲ್ಲೆಯ ವಿಶ್ವಕರ್ಮ ಸಮುದಾಯದ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಸಮುದಾಯದ ಬಗ್ಗೆ ಹಾಗೂ ತಮ್ಮನ್ನು ಜಿಲ್ಲಾ ವಿಶ್ವಕರ್ಮದ ಸಮಾಜದ ನಾಮನಿರ್ದೇಶಕರನ್ನಾಗಿ ಮಾಡಿದ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಾಮಾಜಿಕ ಕಾರ್ಯಕರ್ತರು, ಶಿಕ್ಷಣ ಪ್ರೇಮಿ ಹಾಗೂ ಆಧ್ಯಾತ್ಮಿಕ ಚಿಂತಕರಾದ ಶ್ರೀಕಾಂತ್ ಮಹಾಜನ್ ಅವರನ್ನ ಘಟಪ್ರಭಾ ಮಲ್ಲಾಪುರ ಪಿಜಿ ಶ್ರೀ ಮಧುಕರ್ ದೇಶಪಾಂಡೆ ಇನಾಮದಾರ್ ಸರ್ಕಾರಿ ಪ್ರೌಢಶಾಲೆಗೆ ಆಜೀವ ಗೌರವ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ ಪ್ರಯುಕ್ತ ಅವರನ್ನು ಮುರಳೀಧರ್ ಶಂಕರ್ ಬಡಿಗೇರ್ ಶಾಲ್ ಹೊದಿಸಿ ಸತ್ಕರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ಕರ್ನಾಟಕದ ಸಂಸ್ಥಾಪಕರಾದ ನ್ಯಾಯವಾದಿ ಚೌಕಾಶಿ ಅಪ್ಪ ಸಾಹೇಬ್ ಮುಲ್ಲಾ, ಪಾಂಡುರಂಗ ಪತ್ತಾರ್ ಸೇರಿದಂತೆ ಘಟಪ್ರಭಾ ಹಾಗೂ ಮೂಡಲಗಿ ವಿಶ್ವಕರ್ಮ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ ಶಶಿಧರ್ ಸತೀಶ್ ಡೇವಿಡ್, Vijayashakti News, ಗೋಕಾಕ್.
ನಮಸ್ಕಾರ. ಇವತ್ತು ಘಟಪ್ರಭಾ ನಗರಕ್ಕೆ ಎಲ್ಲ ನನ್ನ ಪ್ರೀತಿಯ ಸಮಾಜ ಬಾಂಧವರು ಹಾಗೂ ಕನ್ನಡ ಸೇನೆಯ ಎಲ್ಲ ಸಂಘಟಕರು ಹಾಗೂ ಎಲ್ಲ ನಮ್ಮ ಯುವ ಮಿತ್ರರು, ತಾವೇನು ನಂದು ಇವತ್ತು ಬರಬೇಕು, ಇದೆಲ್ಲ ನನಗೇನು ಗೊತ್ತಿದ್ದಿಲ್ಲ ಸರ್. ಆ್ಯಕ್ಚುಲಿ ಬರ್ಬೇಕಂತಂದ್ರೆ ಬಂದ್ರಿ, ತಾವು ಸನ್ಮಾನ ಮಾಡಿ ಸ್ವೀಕರಿಸ್ರಿ, ನಾನು ಸನ್ಮಾನ ಸ್ವೀಕರಿಸಿ. ಎಲ್ಲರಿಗೂ ಮತ್ತೊಮ್ಮೆ ತಮಗೆ ಧನ್ಯವಾದ ತಿಳಿಸುತ್ತಾ, ಮೊದಲೇದು ನಾನು ವಿಶ್ವಕರ್ಮ ನಿಗಮದ ಬೆಳಗಾವಿ ಜಿಲ್ಲಾ ನಾಮನಿರ್ದೇಶಕ ಸದಸ್ಯರು. ಅಂದ್ರೆ ಒಂದು ಡಿಸ್ಟಿಕ್ ಒಂದು ಇರುತ್ತೆ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶ ಮೇರೆಗೆ ನನ್ನನ್ನು ಬೆಳಗಾವಿ ಜಿಲ್ಲಾ ವಿಶ್ವಕರ್ಮ ನಿಗಮದ ನಾಮನಿರ್ದೇಶಕ ಸದಸ್ಯರಾಗಿ ಆಯ್ಕೆಯಾಗಿದ್ದು, ನಿಮ್ಮೆಲ್ಲರ ಸಮಾಜದ ಹಾಗೂ ಇನ್ನುಳಿದ ಸಮಾಜದ ಎಲ್ಲರ ಸಹಕಾರದಿಂದ ಆಗಿತ್ತು. ಮತ್ತೊಮ್ಮೆ ತಮಗೆ ಅಭಿನಂದನೆ ಸಲ್ಲಿಸುತ್ತಾ, ತಮ್ಮಲ್ಲಿ ಹೇಳೋದಿಷ್ಟ, ನಿಗಮದಿಂದ ಏನು ಅವಕಾಶ ಸಿಗ್ತಾವತ್ತಂದ್ರೆ, ಇದು ವಿಶ್ವಕರ್ಮ ನಿಗಮ ಅಂದ್ರೆ ಯಾವ್ಯಾವ ಸಮಾಜಕ್ಕೆ ತಕ್ಕಂಥ ನಿಗಮ ಮಾಡ್ಯಾರ. ಮಡಿವಾಳ ಮಾಚಯ್ಯ ಸಮಾಜ, ವೀರಶೈವ ಲಿಂಗಾಯತ ಸಮಾಜ, ವಿಶ್ವಕರ್ಮ ಸಮಾಜ, ಮತ್ತು ಯಾವುದು ನಮ್ಮದು ಹಾಲು ಮತ ಸಮಾಜ ಅಂತ ಸಮಾಜಗಳು ಮಾಡ್ಯಾರು. ಅದಕ್ಕೆ ಒಂದು ಒಂದು ಜಿಲ್ಲಾಕ್ಕೆ ಒಬ್ಬರು ಡೈರೆಕ್ಟರ್ ಇರ್ತಾರೆ, ಸ್ಟೇಟ್ ಲೆವೆಲ್ದಾಗ ಒಬ್ಬರು ಅಧ್ಯಕ್ಷರು ಇರ್ತಾರೆ ಮತ್ತು ಒಂದು ಜಿಲ್ಲಾಕ್ಕೆ ಒಬ್ಬರು ಡೈರೆಕ್ಟರ್. ಈಗ ಹೆಂಗಂತಂದ್ರೆ ಟೋಟಲ್ ನಮ್ಮಲ್ಲಿ ಒಂದು 50 ಕೋಟಿ ರೂಪಾಯಿ ನಮ್ಮ ನಿಗಮ ಏನು ಇಟ್ಟದಾರಲ್ರಿ ಈಗ ಸ್ಟೇಟ್ ಲೆವೆಲ್ದಾಗ, ಅದು ಜಿಲ್ಲಾ ವೈಸ್ ಹಂಚ್ತಾರೆ.
ಒಂದು ಜಿಲ್ಲಾಕ್ಕೆ ಇಂತಿಷ್ಟು ಅಂತ ಹೇಳಿ, ಅಂದ್ರೆ ನಮ್ಮ ಜಿಲ್ಲಾಕ್ಕೆ ಎಷ್ಟು ಬರುತ್ತೆ, 50 ಕೋಟಿ ರೂಪಾಯಿ ಅಷ್ಟು ಹಂಚಿದರು. ಮತ್ತು 24-25ನೇ ಸಾಲಿಂದ ಈಗ ಏನದಲ್ಲ, ಅರ್ಜಿ ಕರೆದರು, ಅರ್ಜಿ ಎಲ್ಲ ಸ್ಕ್ರೂಟ್ನಿ ಆಗೆಲ್ಲ ಕಂಪ್ಲೀಟ್ ಎಲ್ಲ ಮುಗಿದೈತಿ. ಈಗ ನಾವು ಅರ್ಜಿ ಕರಿಬೇಕಾಗಿದ್ದವರು 25, 26ನೇ. ಅದಕ್ಕೆ ಆನ್ಲೈನ್ ಅರ್ಜಿ ಕರೆದಿರ್ತಾರೋ. ನೇರ ಸಾಲ, ಗಂಗಾ ಕಲ್ಯಾಣ ಯೋಜನೆ ಮತ್ತು ನಮ್ಮ ಯಾವ ಶಿಕ್ಷಣ ಕಲಿಯುವಂಥ ಹುಡುಗರಿಗೆ, ಮಕ್ಕಳಿಗೆಲ್ಲ, ಆಮೇಲೆ ಸ್ವಸಹಾಯ ಸಂಘಕ್ಕೆ ಇನ್ನೊಂದು ನಾಲ್ಕೈದು ಆರು ಸ್ಕೀಮ್ಗಳು ಏನು ಅದರಿಂದ ಸಹಾಯ ಸಹಕಾರ ಐತಿ, ಅದನ್ನು ಮಾಡುವಂಥ ಪ್ರಯತ್ನ ತಮ್ಮೆಲ್ಲ ಸಹಕಾರ. ನಾನು ಅಥವಾ ಈಗ ಡೈರೆಕ್ಟರ್ದನು ನಮ್ಮ ಬೆಳಗಾವಿ ಜಿಲ್ಲಾಕ ನಮ್ಮ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಆಯ್ತು, ನಮ್ಮ ಯಾರೋ ಭಾಗದ MLA ಸಾಹೇಬ್ರಾತು, ಅವ್ರ ಮಾರ್ಗದರ್ಶನದಾಗ, ತಮ್ಮೆಲ್ಲ ಮಾರ್ಗದರ್ಶನದಾಗ ಇನ್ನೂ ಹೆಚ್ಚಿನ ನಮಗೆ ಏನಾಗೈತೆ ಅಂದ್ರೆ ಉತ್ತರ ಕರ್ನಾಟಕಕ್ಕೆ ನಮ್ಮ ಯಾವುದೋ ನಿಗಮಗಳಿದ್ರು, ಇದೊಂದೇ ಅಲ್ಲ, ವಿಶ್ವಕರ್ಮನ ಅಲ್ಲ, ಯಾವುದೋ ಇದ್ರು, ಇವತ್ತು ಮಹಿಳಾ ಮಾತೆ ಇರಲಿ ಅಥವಾ ಉಪಾರ ಕಮಿಟಿ ಇರಲಿ, ಅದು ಅವ್ರು ಏನು ಬೆಂಗಳೂರದವ್ರು ಅದಾರಲ್ರಿ, ಒಂದು ಸ್ವಲ್ಪ ಉದಾಹರಣೆ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಅನುದಾನ ತಗೊಂತಾರೆ. ಅದಕ್ಕೆ ನಮ್ಮ ಕಡೆ ಬರೋದು ಕಡಿಮೆ ಆಗೈತಿ. ಅದೇ ಈಗ ನಮ್ಮ ರಿಕ್ವೆಸ್ಟ್ ಅಂತಂದ್ರೆ, ಈಗ ಆದೇಶ ಆದ ಬಳಿಕ, ಪ್ರತಿ ಆದ ಬಳಿಕ ಲೆಟರ್ ಪ್ಯಾಡ್ ಮಾಡಕ್ಕೆ ರೆಡಿ ಮಾಡ್ಸಾತೇನ್ರಿ ಈಗ. ಅದಕ್ಕಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು MLA ಅವರ ಸಾಹೇಬರು ಗಮನಕ್ಕೆ ತಂದು ನಮ್ಮ ಬೆಳಗಾವಿ ಜಿಲ್ಲಾಕ ನಮ್ಮ ವಿಶ್ವಕರ್ಮ ಸಮಾಜ ಇರಲಿ ಅಥವಾ ಇನ್ನುಳಿದ ಸಮಾಜ ಇರಲಿ, ಯಾವುದಕ್ಕೂ ಅದ್ರ ಕಟ್ಕೊಂಡು ನಮ್ಗೆ ಹೋಗಿ ಅಲ್ಲಿ ಸತೀಶ್ ಸಾಹೇಬ್ರದ ಸಾವ್ಕಾರ ಲೆಟರ್ ತೊಗೊಂಡು ಹೆಚ್ಚಿನ ನಾವು ಫಂಡ್ ಹಾಕೊಂಡ್ ಬರಕ್ಕೆ ಪ್ರಯತ್ನ ಕೂಡ ನಾನು ಮಾಡ್ಕೊಂಡು, ಅದಕ್ಕೆಲ್ಲ ತಮ್ಮ ಸಹಕಾರ ಇರಲಿ. ಈಗಾಗಲೇ ನಮ್ಮದು ಇಷ್ಟು ದಿವಸ ಬಂದ್ರೆ ಸಕಟ ಬೆಳಗಾವಿ ಡಿಸ್ಟಿಕ್ದಾಗ ಅನುದಾನದಾಗ ಕಡಿಮೆ ಐತ್ರಿ ನಮ್ಮ ಬೆಳಗಾವಿ ಡಿಸ್ಟಿಕ್. ಯಾಕಂದ್ರೆ ಯಾರಂದ್ರೆ ಯಾರೋ ಇದಕ್ಕೆ ನಾವು ನಿರ್ದೇಶನ ಅಥವಾ ಡೈರೆಕ್ಟರ್ ಆದ್ರೂ ಸಕಟ ಅದು ಆಸಕ್ತಿ ತಗೊಂಡಿಲ್ಲ. ಇದ್ರ ಬಗ್ಗೆ ನನಗೆಲ್ಲ ತಿಳ್ಕೊಂಡು ನಾ ಸ್ಟಡಿ ಮಾಡಿದ್ನು. ಸಾಹೇಬ್ರ ಗಮನಕ್ಕೆ ಮಾಡಿ ಇದು ನಾನು ಸಾಹೇಬ್ರು ಹೋದಾಗ, ಉದಾಹರಣೆ ಒಂದು ಹಂಗೆ ಸ್ವಲ್ಪ ಕಾರ್ಯಕ್ರಮಕ್ಕೆ ಹೋಗಿದ್ದು, ಅವತ್ತೆಲ್ಲ ಚರ್ಚೆ ಮಾಡಿದ್ದು ನನ್ನೆಲ್ಲ. ಹಿಂಗಾಗೈತ್ರಿ ಸರ್, ಹಿಂಗೆಲ್ಲ ಐತಿ, ಉತ್ತರ ಕರ್ನಾಟಕಕ್ಕೆಲ್ಲ ಅನ್ಯಾಯ ಆಗೈತ್ರಿ, ನಮಗೆಲ್ಲ ನ್ಯಾಯ ತಿಳಿಸ್ಕೊಡ್ಬೇಕಾದ್ರೆ ನೀವ ನಮ್ಗೆ, ನೀವು ನಿಮ್ಮ ಕುಟುಂಬ, ನಮ್ಮ ಸಮಾಜ ಅಥವಾ ಇನ್ನುಳಿದ ಸಮಾಜಕ್ಕೆ ಸರ್, ತಾವು ಹಿಂದುಳಿದವ್ರ ನಾಯಕರದ್ರಿ, ನಾವು ನಿಮ್ಮ ಬೆನ್ನ ಮೇಲದು, ತಮ್ಮ ಮಾರ್ಗದರ್ಶನ ನಮ್ಮ ಸಮಾಜಕ್ಕೂ ಅಥವಾ ಇನ್ನುಳಿದ ಸಮಾಜಕ್ಕೆ ಇರಲಿಲ್ಲ ಅಂತ ಸಾಹೇಬ್ರ ಹತ್ರ ಪ್ರಕಾರ ಒಪ್ಕೊಂಡರು. ನಾನು ಲೆಟರ್ ಮಾಡಿಸಿ ಹೆಚ್ಚಿನ ಹಣ ತೊಗೊಂಬರ್ತೀನಿ. 25, 26ನೇ ಸಾಲಿನಾಗೆಲ್ಲ ಅರ್ಜಿ ಕರೀತಾರೆ. ಅರ್ಜಿ ಒಳಗೆ ಲೋನ್ ಹಾಕೋದು, ಅದಕ್ಕೆ ಆಯ್ಕೆ ಸಮಿತಿಗೆ ನಾವೇ ಇರ್ತೀವಿ. ನಾವು, DC ಅವರು, CEO ಅವರು. ಅದಕ್ಕೆ ಏನು ಮಾಡ್ಬೇಕು, ಎಲ್ಲರೂ ಕೂಡಿಕೊಂಡು ಸಮಿತಿ ಮಾಡ್ಕೊಂಡು ಒಂದು ಎಲ್ಲರೂ ಕೂಡಿ ಯಾರಿಗೆ ಬಡವ್ರದಾರೋ, ಯಾರಿಗೆ ಕೊಟ್ರೆ ಸರಿ ಆಕೈತಿ, ಯಾರು ಲೋನ್ ತೊಗೊಂಡ್ರೆ ಅರ್ಹತೆ ಇದಾರೋ, ಅದನ್ನೆಲ್ಲ ಕಮಿಟಿ ಹಾಕೋದು ಚರ್ಚೆ ಮಾಡ್ಕೊಂಡು ಮಾಡುವಂಥ ಪ್ರಯತ್ನ ಎಲ್ಲರೂ ಕೂಡಿ ಮಾಡೋಣ. ಅದು ಇನ್ನೂ ಹೆಚ್ಚಿನ ಅನುದಾನ ತಂದಕ್ಕೆ ನಮ್ಮ ಬೆಳಗಾವಿ ಡಿಸ್ಟಿಕ್ದಾಗ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಕೆ ಎಲ್ಲರೂ ಕೂಡಿ ಪ್ರಯತ್ನ ಮಾಡೋ ಅಂತ ಹೇಳುತ್ತಾ, ಮತ್ತೊಂದು ವಿಷಯ ತಮ್ಮ ಗಮನಕ್ಕಿರಲಿ, ನಾನು ಒಬ್ಬನೇ ಡೈರೆಕ್ಟರ್ ಆಗಿದ್ದೇನೆಂದ್ರೆ ಯಾವುದೂ ಆಗೋದಿಲ್ಲ. ನಾನು ಸಾಹೇಬ್ರ ಇದ್ದು 2014ರಿಂದ, ಮಾಮಾರು ಗೊತ್ತೈತಿ, ತಮ್ಗೆ ಗೊತ್ತೈತಿ. ಮೊದಲು 2004ರಿಂದ 14 ಮಟ್ಟ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರೆ, ನಮ್ಮ ತಂದೆಯವರು 30 ವರ್ಷ ವೇಸ್ಟ್ ಕಳೆದ್ರು ಸಾಹೇಬ್ರೆ. ಯಾಕೆ ಆಗಿಯೋ ಆಗುವತ್ತಂದ್ರೆ ಕೆಲಸ ಓಡಾಡಿ ಮಾಡ್ಲಂತ ಆವತ್ತು. ಈಗ ನನಗೇನೈತಿ, ಸಾಹೇಬ್ರ ಆಶೀರ್ವಾದ ಮತ್ತು ದೇವಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅಂದ್ರೆ ಇದು ಏನು ನಡೀತಿ ಅನ್ನೋದು ಗೊತ್ತೈತಿ. ಅಂದ್ರೆ ಉದಾಹರಣೆ ಹೆಂಗೆ ತಗೋಬೇಕು, ಏನು ಮಾಡಬೇಕು, ಅವ್ರೆ ಹೆಂಗೆ ಹೋಗ್ಬೇಕು ಅಂತ ಗೊತ್ತೈತಿ. ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಹೆಚ್ಚಿನ ಅನುದಾನ ತಂದ ಎಲ್ಲ ನಿಗಮ ಎಲ್ಲರೂ ಇವತ್ತು ಯಾವುದೋ ಸಮಾಜದಲ್ಲಿ ಅವ್ರನ್ನ ಕರ್ಕೊಂಡು ಅವ್ರಿಗೂ ಎಲ್ಲ ತಿಳಿಸಿ ಹೇಳಿ, ನಮಗೇನು ಗೊತ್ತೈತಿ ಅದನ್ನೆಲ್ಲ ಅವ್ರಿಗೂ ತಿಳಿಸಿ ಹೇಳಿ, ಅವ್ರ ಸಮಾಜಕ್ಕೆ ಅಥವಾ ನಮ್ಮ ಸಮಾಜ ಹೆಚ್ಚಿನ ಅನುದಾನ ತರಕ ಎಲ್ಲರೂ ಕೂಡಿಕೆಂದ ಸಾಹೇಬ್ರ ಗಮನಕ್ಕೆ ತಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಲೆಟರ್ ಮಾಡಿಸಿ ಹಿಂದುಳಿದ ವರ್ಗಗಳಂದ್ರೆ ಇದು ನಿಗಮಕ್ಕೆ ಲೋನ್ ಹೆಚ್ಚಿನ ತಗೊಳ್ಳುವಂಥ ಪ್ರಯತ್ನ ಮಾಡಿ, ನನ್ನ ಎಷ್ಟು ಸಹಕಾರ ಸಹಾಯ ಐತೆ ಅಷ್ಟೆಲ್ಲ ಪ್ರಯತ್ನ ಮಾಡ್ತಾ ಮತ್ತೊಮ್ಮೆ ಸಮಾಜದವ್ರು, ಎಲ್ಲ ಸಮಾಜದವ್ರಿಗೆ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ವಿಶ್ವ.